ಇತ್ತೀಚೆಗೆ ದೊಡ್ಡವ್ರಿಗೆ ಏನು ಬೇಕಾದರೂ, ಯಾವ ಥರ ವಸ್ತುಗಳು ಬೇಕಾದರೂ, ಹೇಗಾದರೂ ಸರಿ, ಎಲ್ಲಾದರೂ ಸರಿ ಆರಾಮಾಗಿ ಹುಡುಕಿ ತಗೋಬಿಡ್ಬೋದು. ಆದರೆ ಈ ಪುಟಾಣಿ ಮಕ್ಕಳಿಗೆ ಅವಶ್ಯಕತೆ ಇರೋ ವಸ್ತುಗಳು, ಬಟ್ಟೆಗಳು, ಆಟದ ವಸ್ತುಗಳನ್ನು ಹುಡುಕಿ ತರೋದು ತುಂಬ ಕಷ್ಟ ಆಗೋಗಿದೆ. ಯಾಕಂದರೆ ಈ ಮಕ್ಕಳು ಏನು ತಂದರೂ ಇದು ಬೇಡ ಅದು ಬೇಡ ಅಂತವೆ. ಆದರೆ ದೇವನಹಳ್ಳಿ ಸುತ್ತಮುತ್ತ ಇರೋರಿಗೆ ಇನ್ಮೇಲೆ ಅದ್ರ ಚಿಂತೆ ಇಲ್ಲ ಬಿಡಿ. ಯಾಕಂತೀರಾ? ಹೇಳ್ತೀನಿ ಕೇಳಿ. ಯಾಕಂದರೆ ನಿಮ್ಮ ದೇವನಹಳ್ಳಿಯಲ್ಲಿ ಫಸ್ಟ್ ಕ್ರೈ ಮಕ್ಕಳ ವಸ್ತುಗಳ ಮಳಿಗೆ ಇದೇ ಆಗಸ್ಟ್ 15ರಂದು, ಅಂದರೆ ಸ್ವತಂತ್ರ ದಿನಾಚರಣೆಯಂದು ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಅಮೂಲ್ಯರವರು ಅದ್ದೂರಿಯಾಗಿ ಶುಭಾರಂಭವನ್ನ ಮಾಡ್ತಿದ್ದಾರೆ. ಈ ಫಸ್ಟ್ ಕ್ರೈ ಮಳಿಗೆಯಲ್ಲಿ ಹೆಸರಲ್ಲೇ ಇರೋ ಹಾಗೆ ಫಸ್ಟ್ ಕ್ರೈ ಅಂದರೆ ಮೊದಲ ಅಳು. ಆಗ ತಾನೇ ಹುಟ್ಟಿರುವ ಪುಟಾಣಿ ಮಕ್ಕಳಿಂದ ಹಿಡಿದು 12 ವರ್ಷದ ಮಕ್ಕಳವರೆಗೆ ಅವರಿಗೆ ಅಗತ್ಯವಿರುವ ಬಟ್ಟೆಗಳು, ಆಟದ ವಸ್ತುಗಳು, ಚಪ್ಪಲಿಗಳು, ಶೂಗಳು, ಡೈಪರ್ಸ್, ನರ್ಸರಿ ವಸ್ತುಗಳು, ಮಕ್ಕಳಿಗೆ ಅಗತ್ಯವಿರುವ ಪ್ರತಿಯೊಂದು ವಸ್ತು ಸಹ ನಿಮ್ಮ ಫಸ್ಟ್ ಕ್ರೈ ಮಳಿಗೆಯಲ್ಲಿ ಸಿಗ್ತಿದೆ. ಸುಮ್ಮನೆ ಹೇಳೋದನ್ನ ಕೇಳ್ತಿದ್ರೆ ಏನು ತಿಳಿಯಲ್ಲ. ಸುಮ್ಮನೆ ಯೋಚನೆ ಮಾಡದೆ ಇದೇ ಆಗಸ್ಟ್ 15ಕ್ಕೆ ಬೆಳಗ್ಗೆ 10:30ಕ್ಕೆ ಅಮೂಲ್ಯರವರ ಜೊತೆಗೆ ನೀವು ಸಹ ಅದ್ದೂರಿ ಪ್ರಾರಂಭೋತ್ಸವದಲ್ಲಿ ಭಾಗಿಯಾಗಿ ನಿಮ್ಮನೆ ಮಕ್ಕಳಿಗೆ ಅಗತ್ಯವಿರುವ ಎಲ್ಲ ವಸ್ತುಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಿ. ಸಂಪೂರ್ಣ ವಿಳಾಸ ಶ್ರೀಲಕ್ಷ್ಮಿ ಕಾಂಪ್ಲೆಕ್ಸ್, ಸತ್ವ ಪಾರ್ಕ್ ಕ್ಯೂಬಿಕ್ಸ್ ಹತ್ರ, ಎಲೈಟ್ ರೋಸ್ ಲೇಔಟ್ ಎದುರುಗಡೆ, ದೇವನಹಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯ ಇದ್ದರೆ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ.